ಭಾರತ ಒಂಟಿ ಮಹಿಳೆಯರಿಗೆ ಸುರಕ್ಷಿತ ದೇಶ ಅಲ್ವಾ? ಭಾರತದಲ್ಲಿ ಅತ್ಯಾಚಾರ ವೇಗವಾಗಿ ಹೆಚ್ಚಾಗ್ತಾ ಇದೆಯಾ? ಭಾರತದಲ್ಲಿ ಅಪರಾಧ ಕೃತ್ಯಗಳು, ಭಯೋತ್ಪಾದನಾ ಕೃತ್ಯಗಳು ಎಲ್ಲಿ ಯಾವಾಗ ಬೇಕಾದರೂ ಸಂಭವಿಸಬಹುದಾದ ವಾತಾವರಣ ಇದೆಯಾ? ಎಲ್ಲ ಪ್ರಶ್ನೆಗಳು ಉದ್ಭವಿಸಲು ಕಾರಣವಾಗಿರೋದು ಅಮೆರಿಕ ತನ್ನ ಪ್ರಜೆಗಳಿಗೆ ನೀಡಿರುವ ಒಂದು ಎಚ್ಚರಿಕೆಯ ಸಲಹೆ. ಅಮೆರಿಕನ್ ಮಹಿಳೆಯರು ಭಾರತಕ್ಕೆ ಒಂಟಿಯಾಗಿ ಪ್ರಯಾಣಿಸಬಾರದು ಎಂದು ಅಮೆರಿಕನ್ ಸರ್ಕಾರ ಸಲಹೆ ಹೊರಡಿಸಿದೆ. ಭಾರತದ ಪ್ರಯಾಣಕ್ಕೆ ಸಂಬಂಧಿಸಿ U S State Department level two ಪ್ರಯಾಣದ ಹೆಚ್ಚಿನ ಎಚ್ಚರಿಕೆಯನ್ನ ನೀಡಿದ್ದು, ಭಾರತಕ್ಕೆ ಮಹಿಳೆಯರು ಒಬ್ಬರೇ ಹೋಗಬಾರದು ಎಂದು ತಾಕೀತು ಮಾಡಿದೆ. ಭಾರತದ ಕೆಲವು ಪ್ರದೇಶಗಳಲ್ಲಿ ಅಪರಾಧ ಮತ್ತು ಭಯೋತ್ಪಾದನೆ ಹೆಚ್ಚಾಗಿದೆ ಮತ್ತು ಅಲ್ಲಿ ಅತ್ಯಾಚಾರ ಅತಿ ವೇಗವಾಗಿ ಬೆಳೆಯುತ್ತಿರುವ ಅಪರಾಧದಲ್ಲಿ ಒಂದಾಗಿದೆ ಅಂತ ಅಮೆರಿಕ ಹೇಳಿದೆ. ಲೈಂಗಿಕ ದೌರ್ಜನ್ಯ ಸೇರಿದಂತೆ ಹಲವು ಹಿಂಸಾತ್ಮಕ ಅಪರಾಧಗಳು ಭಾರತದ ಪ್ರವಾಸಿ ತಾಣ ಮತ್ತು ಇತರ ಸ್ಥಳಗಳಲ್ಲಿ ನಡೀತಾ ಇದೆ. ಭಾರತದಲ್ಲಿ ಪ್ರವಾಸಿ ಸ್ಥಳಗಳು, ಸಾರಿಗೆ ಕೇಂದ್ರಗಳು, ಮಾರುಕಟ್ಟೆಗಳು, ಶಾಪಿಂಗ್ ಮಾಲ್ಗಳನ್ನು ಗುರಿಯಾಗಿಸಿ ಯಾವ ಸಮಯದಲ್ಲೂ ಭಯೋತ್ಪಾದನಾ ದಾಳಿ ನಡೆಯಬಹುದು. ಆದ್ದರಿಂದ ಒಂಟಿ ಪ್ರಯಾಣವನ್ನು ಸದ್ಯ ಅವಾಯ್ಡ್ ಮಾಡಿ ಎಂದು U S State Department June ಹದಿನಾರರಂದು ತನ್ನ ಪ್ರಜೆಗಳಿಗೆ ಎಚ್ಚರಿಕೆಯ ಧಾಟಿಯಲ್ಲಿ ಸಲಹೆ ನೀಡಿದೆ. ಅದರಲ್ಲೂ ವಿಶೇಷವಾಗಿ ಮಣಿಪುರ ಮತ್ತು ಈಶಾನ್ಯ ರಾಜ್ಯಗಳಿಗೆ ತೆರಳದಂತೆ ಅಮೆರಿಕ ವಿಶೇಷವಾಗಿ ಉಲ್ಲೇಖಿಸಿದೆ. ಇಷ್ಟೇ ಅಲ್ಲ, ಭಾರತ ಸರ್ಕಾರದ ನಾಗರಿಕ ತುರ್ತು ಸೇವೆ ಬಗ್ಗೆಯೂ ಅಮೆರಿಕ ಟೀಕಿಸಿದ್ದು, ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಅಮೆರಿಕ ನಾಗರಿಕರಿಗೆ ತುರ್ತು ಸೇವೆ ಒದಗಿಸಲು ಭಾರತ ಸರ್ಕಾರದ ಬಳಿ ಯಾವ ಸೌಲಭ್ಯವೂ ಇಲ್ಲ. ಆದ್ದರಿಂದ ಉತ್ತರ ಭಾರತದ ಹಲವೆಡೆ ಪ್ರಯಾಣಿಸಬೇಕಾದರೆ ಅಮೆರಿಕ ಸರ್ಕಾರಿ ವಿಶೇಷ ಅನುಮತಿ ಪಡೀಬೇಕು ಎಂದು ಪ್ರಯಾಣಿಕರಿಗೆ ಕಡ್ಡಾಯ ನಿಯಮ ಮಾಡಿದೆ. ಭಾರತದಲ್ಲಿ ಸ್ಯಾಟಲೈಟ್ ಫೋನ್ ಅಥವಾ ಜಿಪಿಎಸ್ ಉಪಕರಣ ಹೊಂದಿರುವುದು ಕಾನೂನು ಬಾಹಿರವಾಗಿದ್ದು, ಇದನ್ನ ತಪ್ಪಿದರೆ ಎರಡು ಲಕ್ಷ ಡಾಲರ್ ದಂಡ ಅಥವಾ ಮೂರು ವರ್ಷ ಜೈಲು ಶಿಕ್ಷೆಗೆ ಕಾರಣವಾಗಬಹುದು. ಅದರಿಂದ ಮಹಿಳೆಯರು ಮಾತ್ರವಲ್ಲ, ಅಮೆರಿಕ ತನ್ನ ದೇಶದ ಪ್ರಜೆಗಳಿಗೂ ವಿಶೇಷ ಅನುಮತಿ ಇಲ್ಲದೆ ಭಾರತಕ್ಕೆ ಒಂಟಿಯಾಗಿ ಪ್ರಯಾಣ ಬೆಳೆಸಬೇಡಿ ಎಂದಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರ, ಬಿಹಾರ, ಜಾರ್ಖಂಡ್, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಮೇಘಾಲಯ, ಒಡಿಶಾ ರಾಜ್ಯಗಳಿಗೆ ಅಮೆರಿಕ ಸರ್ಕಾರಿ ಉದ್ಯೋಗಿಗಳು ಪೂರ್ವಾನುಮತಿ ಇಲ್ಲದೆ ಪ್ರಯಾಣಿಸುವಂತಿಲ್ಲ ಎಂದು ಅಮೆರಿಕ ನಿರ್ಬಂಧ ವಿಧಿಸಿದೆ. ಪೂರ್ವ ಮಹಾರಾಷ್ಟ್ರ ಮತ್ತು ಪೂರ್ವ ಮಧ್ಯಪ್ರದೇಶದ ಪ್ರಯಾಣಕ್ಕೂ ಅನುಮತಿ ಪಡೀಬೇಕು ಎಂದಿದೆ. ಭಾರತದ ವಿಚಾರದಲ್ಲಿ ಅಮೆರಿಕ ತನ್ನ ಪ್ರಜೆಗಳಿಗೆ ನೀಡಿರುವ ಈ ಸಲಹೆ ಸೂಚನೆಗಳು ಭಾರತದ ಕಣ್ಣು ಕೆಂಪಾಗಿಸಿದೆ. ಅಮೆರಿಕ ಭಾರತದ ಮಾನ ಹರಾಜು ಮಾಡಿರುವ ಬಗ್ಗೆ ವಿಪಕ್ಷಗಳು ಆಕ್ಷೇಪ ವ್ಯಕ್ತಪಡಿಸಿದೆ. ಆದರೆ ಭಾರತ ಸರ್ಕಾರ ಈವರೆಗೆ ತುಟಿ ಬಿಚ್ಚಿಲ್ಲ.
ಇತ್ತೀಚಿನ ದಿನಗಳಲ್ಲಿ ದುರಹಂಕಾರಿ ದೊಡ್ಡನ್ನ ಭಾರತವನ್ನ ಸತತವಾಗಿ ಅಪಮಾನಕ್ಕೀಡು ಮಾಡ್ತಾ ಇದ್ರು. ನಮ್ಮ ಸೋ ಕಾಲ್ಡ್ ವಿಶ್ವಗುರುಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಭಾರತ ಮಹಿಳೆಯರಿಗೆ ಸೇಫಲ್ಲ ಅಂತ ಅಮೆರಿಕ ಪ್ರಚಾರ ಮಾಡುವಾಗ ನಾವೇ ನಾರಿಶಕ್ತಿಯ ರಾಯಭಾರಿಗಳು ಅನ್ನುವರು ಸುಮ್ಮನಿರುವುದು ಸೋಜಿಗವೇ ಸರಿ.